ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ನೋಡ್ತಿರೋ ಅಂಥದ್ದು ಈ ಮಾಟ ಮಂತ್ರಕ್ಕೆ ಒಳಗಾಗಿರ್ತಾರೆ. ಆಲ್ರೆಡಿ ಮಾಂತ್ರಿಕರು ಅವರಿಗೆ ತೊಂದರೆಗಳು ಕೊಟ್ಟಿರ್ತಾರೆ, ಅಥವಾ ಯಾರೋ ನಡೆಸಿರ್ತಾರೆ, ಮಾಂತ್ರಿಕರ ಕಡೆಯಿಂದ ನಡೆಸಿರ್ತಾರೆ, ತೊಂದರೆ ಆಗಿರುತ್ತೆ. ಕೈಗಾಲ್ಗಳೆಲ್ಲ ಹಿಡ್ಕೊಳ್ಳೋ ಅಂಥದ್ದು, ಅಥವಾ ತೊಂದರೆಗಳಿರುವಂಥದ್ದು, ಯಾವ ಕೆಲಸಗಳು ಆಗದಿರೋ ಅಂಥದ್ದು, ಆರೋಗ್ಯ ಹಾಳಾಗೋಗಿರುವಂಥದ್ದು, ಇಂಥದ್ದೆಲ್ಲ ಸಾಕಷ್ಟು ಇರ್ತವೆ. ಆ ರೀತಿ ಮಾಡಿದಾಗ ಏನಾಗಿರುತ್ತೆ ಅವ್ರಿಗೆ ಪಾಪ ತೊಂದರೆಗಳ ಮೇಲೆ ತೊಂದರೆಗಳಾಗಿರುತ್ತೆ, ಭಾಳ ತೊಂದರೆಗಳಾಗಿರುತ್ತೆ. ಯಾಕೆ ಅಂತಂದರೆ ಆ ಮಾಂತ್ರಿಕರಿಂದ ಮಾಡಿಸ್ತಾರಲ್ವ, ಅದರಷ್ಟು ನೋವು ಯಾವುದೂ ಇರಲ್ಲ. ಅಷ್ಟು ಪಾಪ ತೊಂದರೆಯಲ್ಲಿ ಅದನ್ನು ಹೇಳ್ಕೊಳಕ್ಕಾಗಲ್ಲ. ಎಲ್ಲ ಒಂದು ವೈದ್ಯರ ಹತ್ರ ಎಲ್ಲ ಹೋಗಿರ್ತಾರೆ, ಅಲ್ಲೂ ವಾಸಿ ಆಗಲ್ಲ. ಅವ್ರು ಕೊಟ್ಟಾಗ ಒಂದು ಅವ್ರಿಗೇನೋ ಅದರಲ್ಲಿ ಯಾವುದೇ, ಯಾಕೆಂದರೆ ಅದು ವೈದ್ಯರದ್ದು ಆಗಿದ್ದರೆ, ದೇಹದಲ್ಲಿ ಬಂದಿರೋವಂಥದ್ದಾದರೆ ವೈದ್ಯರಲ್ಲಿ ತೋರಿಸ್ದಾಗ ಹೋಗುತ್ತೆ. ಇದು ತಂತ್ರಿಕ ಮಂತ್ರದಿಂದ ಬಂದಿದ್ದರೆ ಎಲ್ಲಿ ಹೋಗುತ್ತೆ? ಹೋಗಲ್ಲ. ಯಾಕೆಂದರೆ ಪಾಪ ಅವ್ರು ತಿರುಗಿ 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 ಆ ದೇವಸ್ಥಾನಗಳಿರ್ಬೋದು, ಈ ದೇವಸ್ಥಾನ ಇರ್ಬೋದು, ಮನೆ ದೇವರು ಇರ್ಬೋದು, ಅಥವಾ ಆ ದೇವರಿಂದ ನಮಗೆ ಕಾಟ ಇರ್ಬೋದು ಅಂತ ಈ ರೀತಿ ತಿರುಗಿ ತಿರುಗಿ ಕೊರಗಿ ಕೃಷಿಯಾಗಿ ಕೊನೆಯದಾಗಿ ಅವ್ರಿಗೆ ಏನೋ ಒಂದು ಯಾವುದೋ ಒಂದು ಗ್ರಹ ಅವ್ರಿಗೆ ಬಿಟ್ಟಾಗ ಏನಾಗುತ್ತೆ, ಇಲ್ಲಿಲ್ಲ ನಮ್ಗೆ ಬೇರೆ ಏನಾದರೂ ಆಗಿರ್ಬೋದಾ ಅನ್ನೋದು ಅವಾಗ ಅವ್ರ ತಲೆ ಓಡುತ್ತೆ. ಯಾಕೆ ಅದು ಅಷ್ಟು ದಿನ ಅವ್ರಿಗೆ ಆ ತಲೆನ ಒಂದು ಓಡ್ದಿರಂಗೆ ಮಾಡ್ಬಿಟ್ಟಿರುತ್ತೆ. ಹಾಸ್ಪಿಟ್ಲಲ್ಲಿರುತ್ತೆ, ವೈದ್ಯರ ಹತ್ರ ಹೋಗಬೇಕು ಅಥವಾ ದೇವಸ್ಥಾನ ಹಿಂಗಿರುತ್ತೆ ಹೊರತು ಆ ಬೇರೆ ಅದನ್ನ ಪರಿಹಾರ ಹೆಂಗೆ ಯಾವ ರೀತಿ ಅನ್ನೋದು ಯಾವುದೂ ಅರ್ಥ ಆಗಲ್ಲ. ಕೊನೆಯದಾಗಿ ಎಲ್ಲೋ ಒಂದು ಕಡೆ ನೋಡಿದಾಗ ಇದು ಅವ್ರಿಗೆ ಪರಿಹಾರ ಅಂತ ಸಿಕ್ಕುತ್ತೆ. ನೋಡಿ, ಇದು ಆ ರೀತಿ ಮಾಟದಿಂದ ತಂತ್ರದಿಂದ ಒಳಗಾಗಿ ತೊಂದರೆಗಳು ಅನುಭವಿಸ್ತಿರೋರಿಗೆ ಇದು ಒಂದು ಪರಿಹಾರ. ಯಾಕೆಂದರೆ ನಾವು ಮಾಂತ್ರಿಕತೆ ಮಾಡೋದು ಹೆಂಗಿದೆ ಅಂತಲೇ ತಿಳ್ಕೊಳ್ತಾ ಇದ್ವಿ. ಅಂದರೆ ಮಾಂತ್ರಿಕ ಆಗಿರೋರಿಗೆ ಪರಿಹಾರ ಹೇಗೆ? ಬರೀ ಮಾಂತ್ರಿಕ ಮಾಡೋದಾಯಿತು. ಇದುವರೆಗೂ ನೋಡಿದ್ದು ನೀವು, ಇದುವರೆಗೂ ನೋಡಿದೆಲ್ಲ ಮಾಂತ್ರಿಕತೆಯಿಂದನೇ ಆಗಿದೆ ತೊಂದರೆಗಳು ಕೊಡೋ ಅಂಥದ್ದು, ಅಥವಾ ನಿಮಗೆ ಒಂದು ಪರಿಹಾರ ಆಗುವಂಥದ್ದು ಈ ರೀತಿ ನೋಡ್ಕೊಂಬರ್ತಿದ್ದೀರ. ಆಗಿರೋ ಅಂಥವ್ರಿಗೆ ಕೆಲವೊಂದು ಪರಿಹಾರ ಮಾಡಬೇಕು ಅಂದರೆ ಅದಕ್ಕೊಂದು ನಿಯಮ ಇರುತ್ತೆ. ನೋಡಿ, ಇದನ್ನು ಈ ರೀತಿ ನೀವು ಈ ಯಂತ್ರನ ಒಂದು ಬರ್ಕೋಬೇಕು, ತಾಮ್ರ ತಗಡಲ್ಲಿ ಬರ್ಕೋಬೇಕು. ಅದನ್ನು ಮಾಮೂಲಿ ಪೂಜೆ ವಿಧಿಪೂರ್ವಕವಾಗಿ ನಿಮಗೆಲ್ಲ ಮಾಮೂಲಿ ಗೊತ್ತಿರುತ್ತೆ. ಅದನ್ನೆಲ್ಲ ತೊಳೆದು ಒಂದು ಯಂತ್ರನ, ಯಾಕೆ ನಾನು ಪದೇ ಪದೇ ಏನು ಕೇಳ್ತೀನಿ ಅಂದರೆ, ಕೆಲವರು ಹೊಸ್ದಾಗಿ ನೋಡ್ತಿರ್ತೀರ, ಆ ಹೊಸ್ದಾಗಿ ನೋಡ್ತಿರೋರಿಗೆ ಗೊತ್ತಿರಲ್ಲ. ಹಾಗಾಗಿ ಆ ಯಂತ್ರನ ಶುದ್ಧಿ ಮಾಡ್ಕೋಬೇಕು ಅಂತ ಹೇಳ್ತೀನಿ. ನೀರಲ್ಲಿ, ಪನ್ನೀರಲ್ಲಿ, ಅರಿಶಿನ ನೀರಲ್ಲಿ, ಹಾಲಲ್ಲಿ ಎಲ್ಲ ತೊಳೆದು ಅದನ್ನು ಶುದ್ಧಿ ಮಾಡಿಕೋಬೇಕು. ಇನ್ನು ಕೆಲವ್ರು ಏನು ಮಾಡ್ತಾರೆ, ಇದಕ್ಕೆ ಇನ್ನೊಂದು ದಿವಸ ಕೂಡ ಹೇಳ್ತೀನಿ. ಇದನ್ನು ಸುಮ್ಮನೆ ಅವಾಗ ತೊಳೆದು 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 ಎತ್ತಿಕ್ತೀರ, ಆ ರೀತಿ ಅಲ್ಲ.
ಕೊನೆ ಪಕ್ಷ ಅದು ಒಂದು ಅರ್ಧ ಅರ್ಧ ಗಂಟೆ ಒಂದೊಂದು ನೀರಲ್ಲಿ ಇಡಬೇಕು. ಒಂದು ಅರ್ಧ ಗಂಟೆ ಆದರೂ ನೀರಲ್ಲಿ, ಒಂದು ಅರ್ಧ ಗಂಟೆ ಪನ್ನೀರಲ್ಲಿ, ಒಂದು ಅರ್ಧ ಗಂಟೆ ಹಾಲಲ್ಲಿ, ಒಂದು ಅರ್ಧ ಗಂಟೆ ಅರಿಶಿನ ನೀರಲ್ಲಿ, ಈ ರೀತಿ ಇಟ್ಟಾಗಲೇ ಅದ್ರ ದೋಷ ಹೋಗೋದು. ಈಗ ನೀವೇನು ಮಾಡ್ತೀರಾ ಗೊತ್ತಿರಲ್ಲ, ಇದು ಹೋಗ್ತೀರಾ ತಕ್ಷಣಕ್ಕೆ ಅದ್ಬಿಟ್ಟು ಅದ್ಬಿಟ್ಟು ಎತ್ತಿಕ್ಬಿಡ್ತೀರಾ. ಇಲ್ಲ, ಅದ್ರದ್ದು ಹೋಗಬೇಕು ಅಂದರೆ ಕೊನೆಗೆ ಏನು ಮಾಡಬೇಕು ಅದನ್ನು ಮಾಡುವಂಥ ಪ್ರೊಸೆಸರೇ ಬೇರೆ ರೀತಿ ಇರುತ್ತೆ. ಅದು ಇನ್ನೊಂದು ದಿವಸ ಕೂಡ ನಾನು ಹೇಳ್ತೀನಿ. ಇದು ಸದ್ಯಕ್ಕೆ ನಿಮಗೆ ಹೊಸ್ದಾಗಿ ನೋಡ್ತಾ ಇರ್ತೀರಾ, ಅವ್ರಿಗೆ ಗೊತ್ತಿಲ್ದಿರೋ ಈ ವಿಷಯ ತಿಳಿಸ್ಲಿ ಅಂತ ಅಂದ್ಬಿಟ್ಟು ನಾನು ಇದನ್ನು ಹೇಳ್ತಾ ಇದ್ದೀನಿ. ಆ ರೀತಿ ಶುದ್ಧ ಮಾಡ್ಕೋಬೇಕು. ಇದನ್ನು ಶುದ್ಧ ಮಾಡಿಕೊಂಡು ಇದಕ್ಕೆ ಈ ಒಂದು ಯಂತ್ರ ಬರೆಯೋ ಸಮಯಕ್ಕೆ ನೀವು ತೆಂಗಿನಕಾಯಿ, ಮಾಮೂಲಿ ಕರ್ಪೂರ, ಬಾಳೆಹಣ್ಣು ಇವೆಲ್ಲ ಇಟ್ಟು ಗೊತ್ತಲ್ವ ಪೂಜೆ ಮಾಡಬೇಕಾಗುತ್ತೆ. ಮತ್ತು ಇದಕ್ಕೆ ಯಾವ ರೀತಿ ಈ ಯಂತ್ರನ ಮಾಡಿಕೊಂಡು ಏನು ಮಾಡಬೇಕು, ಇದಕ್ಕೆ ಏನು ಮಾಡಬೇಕು, ಒಂದು 3 ದಾರಿ ಕುಡಿರೋ ಅಂಥ ದಾರಿ ಕುಡಿರುತ್ತಲ್ಲ, 3 ದಾರಿ ಕುಡಿರೋ ಅಂಥದ್ದು ದಾರಿ ಇರೋ ಅಂಥದಕ್ಕೆ ಒಂದು ಸ್ವಲ್ಪ ಮಣ್ಣು ತಗೋಬೇಕು. ಒಂದು ಮಣ್ಣು ತಗೊಂಡು ಒಂದು ಗೊಂಬೆ ಮಾಡ್ಕೋಬೇಕು. ಅದು ಹೆಣ್ಣು ಗೊಂಬೆನೋ ಗಂಡು ಗೊಂಬೆನೋ ನಿಮಗೆ ಯಾವ ರೀತಿ ಅನ್ನಿಸ್ತಾ ಇರುತ್ತೆ, ಯಾರು ಮಾಡಿರ್ತಾರೆ ಏನು ನಡೆಸಿರ್ತಾರೆ ನಿಮಗೆ ಅದು ಅಂದಾಜಿರುತ್ತೆ. ಹೆಂಗು ಒಂದು ಹೆಂಗಸು ಸ್ತ್ರೀ ಮಾಡಿರ್ತಾರೆ ಅಂತಂದರೆ ಹೆಣ್ಣದು ಮಾಡಬೇಕು, ಇಲ್ಲ ಪುರುಷ ಮಾಡಿರ್ತಾರೆ ಅಂದರೆ ಪುರುಷನ ಗೊಂಬೆ ಮಾಡಬೇಕು, ಇಲ್ಲ ಬೇರೆ ಚೌಡಿ ಪ್ರಯೋಗ ಮಾಡಿದ್ರೆ ಚೌಡಿನೇ ಪ್ರಯೋಗ ನೀವು ಕೂಡ ಮಾಡಬೇಕು. ಅದು ಎಲ್ಲ ತಿಳಿದು ಮಾಡಬೇಕು. ಚೌಡಿಗೆ ಯಾವತ್ತೂ ನೀವು ಹೋಗಿ ಬೀಳಕ್ಕೆ ಹೋಗಬೇಡಿ. ಅದು ಒಂದು ಚೂರು ಹೆಚ್ಚು ಕಮ್ಮಿ ಆಯಿತು ಅಂದರೆ ನಿಮ್ಮನ್ನೇ ಅವಳು ತಿಂದು ಬಿಡ್ತಾಳೆ. ಹಾಗಾಗಿ ಚೌಡಿ ಪ್ರಯೋಗಕ್ಕೆ ಯಾರು ಇದು ತಿಳಿದೇ ಮಾಡೋಕ್ಕೆ ಹೋಗಬೇಡಿ. ಮುಂದಿನ ಒಂದು ಟೈಮಲ್ಲಿ ನಾನು ಆ ಚೌಡಿದು ಕೂಡ ನಾನು ತೋರಿಸ್ತೀನಿ. ಆದರೆ ಈಗ ಸದ್ಯಕ್ಕೆ ಯಾವುದೇ ಕಾರಣಕ್ಕೂ ಗೊತ್ತಿಲ್ಲದೆ ವೀಡಿಯೋಗಳು ನೋಡ್ಕೊಂಡು ನೀವು ಯಾವುದೇ ರೀತಿ ಚೌಡಿ ಪ್ರಯೋಗ ಮಾಡೋಕ್ಕೆ ಹೋಗಬೇಡಿ. ತದನಂತರ ಏನು ಮಾಡಬೇಕು, ಈ ಗೊಂಬೆನ ಒಂದು ತಯಾರು ಮಾಡಿಕೊಂಡು ಅದಕ್ಕೆ ಗೊಂಬೆಗೆ ಅರಿಶಿಣದ ಒಂದು ಬಟ್ಟೆ ಸುತ್ತಬೇಕು. ಬಟ್ಟೆ ಸುತ್ತಬಿಟ್ಟು ಕೈಯಲ್ಲಿ ಅದಕ್ಕೊಂದು ಒಂದು ಚಾಕು ಥರ ಅಥವಾ ಖಡ್ಗ ಅಂತ ಹೇಳ್ತೀವಲ್ವ, ದೇವ್ರುಗಳೆಲ್ಲ ಇಟ್ಕೊಳ್ತಾರೆ ನೋಡಿ, ಆ ರೀತಿ ಒಂದು ಖಡ್ಗ ರೀತಿ ಅದಕ್ಕೆ ಕೈಯಲ್ಲಿ ಕೊಡಬೇಕು. ಆ ನಂತರ ಏನು ಮಾಡಬೇಕು, ಅದಕ್ಕೆ ಒಂದು ತಟ್ಟೆಲಿ ಅಥವಾ ಒಂದು ಬಾಳೆ ತಟ್ಟೆ ಅಥವಾ ಇಸ್ತ್ರಿ ಎಲ್ಲ ಎಂತ ಬಂದಿದೆಯಲ್ಲ ಆ ರೀತಿ ಒಂದು ಇಟ್ಕೊಂಡು ಇದಕ್ಕೆ 9 ಥರದ್ದು ಹೂವು ಬೇಕು. 9 ಥರದ್ದು ಹೂವು, 3 ಥರದ್ದು ಏನಾದರೂ ಒಂದು ಆ ತಟ್ಟೆ ಒಳಗೆ ಇಟ್ಕೋ ಅಂಥದ್ದು ಒಂದು ಇದು ಬರುತ್ತೆ. ಅಂದರೆ ಅದಕ್ಕೆ ಬಾನ ಅಂತ ಹೇಳ್ತಾರೆ, ಅದಕ್ಕೆ ಬೇರೆ ಹೆಸರು ನನಗೆ ಸದ್ಯಕ್ಕೆ ಗೊತ್ತಾಗ್ತಾ ಇಲ್ಲ. ಅದನ್ನು 3 ಥರದ ಬಾನ ಅಂತಾರೆ, ಅಷ್ಟು ಮಾತ್ರ ಗೊತ್ತಿದೆ. ಅದಕ್ಕೇನು ಬೇರೆ ಇನ್ನೊಂದು ಹೆಸರು ಅಂತ ಗೊತ್ತಿಲ್ಲ. ಇದಕ್ಕೆ 5 ಲಿಂಬೆಹಣ್ಣು ಹೋಳುಗಳು ಇಟ್ಕೋಬೇಕು. ಮತ್ತು 9 ಮಳೆ ತಗೋಬೇಕು. 9 ಹಾಣಿ ಅಂತ ಹೇಳ್ತಾರಲ್ಲ, ಮಳೆ ಅಥವಾ ಹಾಣಿ. ಮತ್ತು 9 ಥರದ ಇವನ್ನೆಲ್ಲ ದಾರ, 9 ಥರದ್ದು ಅಂದರೆ 9 ಎಳೆ ದಾರ, ಎಲ್ಲ ಕಲರ್ದು ಇರುತ್ತೆ, ಕಪ್ಪು, ಬಿಳಿ, ಕೆಂಪು ಇವೆಲ್ಲ ಮಿಕ್ಸ್ ಇರುತ್ತೆ. ಆ ಥರ 9 ಎಳೆ ದಾರ ತಗೋಬೇಕು. ಇದನ್ನು ತಗೊಂಡು ಮುಂದಿನ ಒಂದು ಇದನ್ನೇ ಯಂತ್ರನ ಆ ಒಂದು ತಟ್ಟೆಯಲ್ಲಿ ಏನು ಹಾಕ್ಕೊಳ್ತೆ ಅದನ್ನೆಲ್ಲ ಇಟ್ಕೊಂಡು, ಅಂದರೆ ಇದನ್ನು ಮನೆಯಿಂದ ಹೊರಗೆ ಮಾಡಬೇಕು. ಯಾರು ಮನೆ ಒಳಗಡೆ ಅಥವಾ ಮನೆಯಿಂದ ಮನೆ ಮುಂದೆ ಆಗಲಿ ಎಲ್ಲ ಮಾಡಬಾರ್ದು. ಇದನ್ನು ಇಟ್ಕೊಂಡಿದ್ರೆ ಮನೆಯಿಂದ ಹೊರಗೆ ಮಾಡೋರಾದರೆ ಆ ಒಂದು ಯಾರು ತೊಂದರೆ ಆಗಿದೆಯಲ್ವ, ಈ ಒಂದು ಈ ರೀತಿ ಅವ್ರ ತೊಂದರೆ ಯಾರು ಮಾಡಿರ್ತಾರಲ್ವ, ಅವ್ರು ಯಾರು ಅನುಭವಿಸ್ತಿರ್ತಾರೆ ನೋಡಿ, ಆ ಒಂದು ಮನುಷ್ಯರನ್ನ ಈಚೆ ನಿಲ್ಲಿಸಿ ಬಾಗಿಲಿಂದ 3 ಸಲ ಅವ್ರಿಗೆ ಮುಖದಿಂದ ಇಳೆ ತೆಗಿಬೇಕು. 3ರಿಂದ ನಿವಾಳಿಸೋದು ಅಂತಾರೆ, ಕೆಲವರು ಇಳೆ ತೆಗಿಯೋದು ಅಂತ ಕೂಡ ಹೇಳ್ತಾರೆ. ಅದನ್ನು ಅರ್ಥ ಮಾಡ್ಕೊಳ್ಳಿ. ಇಳೆ ತೆಗೆದ್ಬಿಟ್ಟು ಅದನ್ನು ತಗೊಂಡೋಗಿ 3 ದಾರಿ ಕೂಡಿರೋ ಜಾಗದಲ್ಲಿ ಇಟ್ಬಿಟ್ಟು ಹಿಂತಿರುಗಿ ನೋಡಿದ್ರೆ ಬಂದ್ಬಿಡಬೇಕು. ಯಾವುದು ಈ ಗೊಂಬೆನ ಹೇಳ್ತಿರೋದು ನಾನು, ಈ ಗೊಂಬೆನ ಎತ್ಕೊಂಡೋಗಿ ಅಲ್ಲಿ ಇಟ್ಬಿಟ್ಟು ಬರಬೇಕು. ಇದಕ್ಕೆ ಈ 9 ಥರದ್ದು ಎಲ್ಲ ಥರದ್ದು ಏನೇನು ಇಕ್ಕಿದ್ದೀರಲ್ವ, ಈ ಮತ್ತೆ ಒಂದು ಈ 3 ದಾರಿ ಕೂಡ ಇಟ್ಟು ಈಗ ಬಂದ್ಬಿಡಿ. ಮತ್ತು 21 ದಿವಸ ಇದಕ್ಕೆ ನೀವು ಆ ಯಂತ್ರ ಏನು ಬರ್ದಿರ್ತೀರಲ್ವ, ಇಲ್ಲಿ ತೋರಿಸಿದ್ದೀನಲ್ವ, ಯಂತ್ರ ಬರ್ದಿದ್ದೀನಲ್ವ, ಈ ಯಂತ್ರಕ್ಕೆ ನೀವು ಏನು ಹೇಳ್ತೀರಾ ಅದಕ್ಕೆ ಲೋಬಾನ ಅಂಥದನ್ನ ಕೊಡಬೇಕಾಗುತ್ತೆ. ಅದಕ್ಕೆ ಒಂದು ಧೂಪಾನ ಕೊಡಬೇಕಾಗುತ್ತೆ. ಕೊಟ್ಟು ಅದಕ್ಕೆ ಈ ರೀತಿ ಅವ್ರಿಗೆ 21 ದಿವಸ ಆದಮೇಲೆ ಅದಕ್ಕೇನು ಧೂಪ ದೀಪ ಎಲ್ಲ ಕೊಟ್ಟಾದಮೇಲೆ 21 ದಿವಸ ಆದ ನಂತರ ಅವರಿಗೆ ಇದನ್ನು ಕಟ್ಟಬೇಕು. ಇದನ್ನು ಯಾರು ತೊಂದರೆ ಯಾರು ಅನುಭವಿಸ್ತಿದ್ದಾರಲ್ವ ಅಂಥವ್ರಿಗೆ, ತೊಂದರೆ ಸಿಗಾಕೊಂಡಿರೋ ಅಂಥವ್ರಿಗೆ ಇದನ್ನು ಕಟ್ಟಬೇಕು. ಕಟ್ಟ ಆದ ನಂತರ ಈ ಗೊಂಬೆಲ್ಲ ಎತ್ಕೊಂಡೋಗಿ ಮೊದಲೇ ಬಿಟ್ಟಿರ್ತೀರ, ಇದನ್ನು ಮಾತ್ರ ಇದನ್ನು ಈ ಚಕ್ರ ಮಾತ್ರ ಇಟ್ಕೊಂಡಿರ್ತೀರ. ಇದನ್ನು ಮಾತ್ರ ಅವ್ರಿಗೆ 21 ದಿವಸ ಆದಮೇಲೆ ಡೈಲಿ ಅದಕ್ಕೆ ಪೂಜೆ ಮಾಡಿ ಅದಕ್ಕೆ ಮಂತ್ರ ಕೆಲವೊಂದು ಬೇರೆ ಕಡೆ ನಾನು ಈಗಾಗಲೇ ಕೊಟ್ಟಿದ್ದೀನಲ್ವ, ಕೆಲವು ಯಂತ್ರಗಳಿಗೆ ಮಂತ್ರ ಇಲ್ಲ, ಮಂತ್ರ ಇರೋಗೆ ಕೆಲವು ಯಂತ್ರ ಇಲ್ಲ ಅಂತ, ಅದನ್ನು ನೀವು ಬಳಸ್ಕೋಬೋದು. ಈಗ ಇದಕ್ಕೆ ಇದನ್ನು ಬಳಸ್ಕೊಂಡು ಯಂತ್ರ ಇದಕ್ಕೆ ಮಂತ್ರ ಇಲ್ಲ, ಹಾಗಾಗಿ ನೀವು ಮೊದಲೇ ಕೊಟ್ಟಿರೋವಂಥ ಮಂತ್ರನ ತೊಗೊಂಡು ಇದನ್ನು ನೀವು ಮಾಡಿ ಸಿದ್ಧಿ ಮಾಡಿಕೊಂಡು ಅವ್ರು ಕಟ್ಟಾದಾಗ ಅವ್ರಿಗೆ ಆದಂಥ ತೊಂದರೆಗಳು ಇಳಿದೋಗುತ್ತೆ. ಯಾಕೆಂದರೆ ಬರೀ ನಾವು ಈ ರೀತಿ ಮಾಡೋದೇ ಮಾಡ್ತಾಯಿದ್ವಿ, ಇಳಿಸೋದು ಪಾಪ ಆಗಿರೋವಂಥವ್ರಿಗೆ ಪರಿಹಾರ ಅನ್ನೋದು ಹೇಳಿಲ್ಲ. ಹಾಗಾಗಿ ಈ ಒಂದು ಪರಿಹಾರ ನೀವು ಮಾಡಿಕೊಳ್ಳಿ ಅನ್ನೋದಕ್ಕೆ ನಾನು ಒಂದು ಉದಾಹರಣೆ ಇದು ಕೊಟ್ಟಿದ್ದೀನಿ. ಇದನ್ನು ಸರಿಯಾದ ರೀತಿಲಿ ನೀವು ಬಳಸ್ಕೊಂಡ್ರೆ ನಿಮಗೆ ಅದು ಒಂದು ಸರಿಯಾದ ಪರಿಹಾರ ಆಗುತ್ತೆ. ಯಾಕೆ ಅಂತಂದರೆ ನೀನು ಇದು ನೋಡಿ, ಇದು ಎಕ್ಸ್ಟ್ರಾ ಬಂದಿದೆ, ಇದನ್ನು ನಾನು ಬರ್ದಂಗೆ ನೀವು ಬರೆಯೋಕ್ಕೆ ಹೋಗಬೇಡಿ, ಇದಿಲ್ಲ, ಇದು ಇಲ್ಲಿಂದ ಇಷ್ಟೇ 1 3 ಪ್ಲಸ್ ಇದು ಈ ಥರ ಡಾಟ್ಸ್ ಹಾಕಿದ್ದಾರೆ, ಮತ್ತು 4 6 7 6 9 7 8 9 6 8 10 6 8 9 10 ಅಷ್ಟೇ. ಇಲ್ಲಿ ಈ ಕಡೆ ಗಿರು ಎಲ್ಲ ಹಾಕೋಬೇಡಿ, ಇದು ಎಕ್ಸ್ಟ್ರಾ ಬಂದಿರೋದು, ಇದನ್ನು ಹಾಕಿದ್ದಾರೆ ಅಂತ ಅದೇ ರೀತಿ ನೀವು ಮಾಡ್ಕೊಳಕ್ಕೆ ಹೋಗಬೇಡಿ. ಹಾಗಾಗಿ ನಾನು ಅದನ್ನು ಹೇಳ್ತಾ ಇದ್ದೀನಿ, ಅದು ಮಾಡ್ಕೊಳ್ಳಿ. ಯಾಕೆಂದರೆ ಆಲ್ರೆಡಿ ನಿಮಗೆ ಇಂಥ ಕೆಲವೊಂದು ಮಂತ್ರಕ್ಕೆ ಯಂತ್ರ ಇಲ್ದಿರೋ ಬರ್ತವೆ ಅಂತಲೇ ನಿಮಗೆ ಮೊದಲಾಗಿ ನಾನು ಮಂತ್ರಗಳನ್ನ ಕೊಟ್ಟಿನಿ. ಆ ಮಂತ್ರನ ಸಿದ್ಧಿ ಮಾಡ್ಕೊಂಡು ನೀವು ಇದನ್ನು ಮಾಡಿಕೊಂಡ್ರೆ ಅವರಿಗೆ ಪರಿಹಾರ ನೀವು ಮಾಡ್ಬೋದು. ಅಂದರೆ ಸರಿಯಾದ ರೀತಿಲಿ ಮಾಡಬೇಕು, ಅದು ಆ ಗೊಂಬೆ ಮಾಡಬೇಕಾ ಸರಿಯಾದ ರೀತಿಲಿ ಮಾಡಬೇಕು. ಅದು ಯಾವುದೇ ರೀತಿ ಒಂದು ಚೂರು ಭಿನ್ನ ಆಯಿತು ಅಂದರೆ ನಿಮಗೆ ತೊಂದರೆ ಅಂತೂ ತಪ್ಪದಲ್ಲ. ಅದಕ್ಕಾಗಿ ನೀವು ಯಾಕೆಂದರೆ ಸಾಕಷ್ಟು ಎಷ್ಟೋ ಇದ್ದಾವೆ, ಕೆಲವು ಕೊಡಲಿಕ್ಕೆ ಭಯ ಆಗುತ್ತೆ. ಏನಾದ್ರು ಹೆಚ್ಚು ಕಮ್ಮಿ ಮಾಡಿಕೊಂಡಾಗ ಆ ತೊಂದರೆಗಳು ನೀವು ಅನುಭವಿಸ್ತಿರಲ್ಲ. ನಾನು ಯಾಕೆಂದರೆ ಒಳ್ಳೇದು ಮಾಡೋಕ್ಕೆ ಹೋಗ್ತಾ ಇದ್ದೀನಿ, ಅದನ್ನು ನೀವು ಯಾವುದೋ ರೀತಿ ಅದನ್ನು ಮಾಡ್ಕೊಂಡು ಏನೋ ತೊಂದರೆ ಮಾಡ್ಕೊಳ್ತೀರಾ ಅನ್ನೋ ಭಯಕ್ಕೆ ನನಗೆ ಕೊಡ್ಲಿಕ್ಕೆ ಸ್ವಲ್ಪ ಮನಸ್ಸು ಬರ್ತಾ ಇಲ್ಲ. ಹಾಗಾಗಿ ಇದು ನಿಮ್ಗೆ ಸಾಧ್ಯ ಆದರೆ ಮಾಡ್ಕೊಳ್ಳಿ. ಯಾಕೆಂದರೆ ಇದನ್ನು ಸಾಧಕರು ಮಾತ್ರ ಮಾಡ್ಕೋಬೇಕು, ಬೇರೆ ಎಲ್ಲರೂ ನೋಡಿದ ತಕ್ಷಣ ಮಾಡ್ಕೊಳ್ಳೋದಲ್ಲ. ನನಗೆ ಸಾಕಷ್ಟು ಜನ ಕೇಳ್ತಾ ಇದ್ದೀರಾ. ನನಗೆ ಬೆಳಗ್ಗೆಯಿಂದ ಸುಮಾರು ಒಂದು 5-6 ಜನ ಕಾಲ್ ಮಾಡಿದ್ದಾರೆ. ಕೋಲಾರದಿಂದ, ಚಿಂತಾಮಣಿ ಮತ್ತು ಚಿತ್ರದುರ್ಗ ಮತ್ತು ದಾವಣಗೆರೆಯಿಂದ ಈ ಥರ ನಿಮ್ಮದು ನೋಡ್ಕೊಂಡು ಮಾಡ್ತಾಯಿದ್ವಿ, ಇಲ್ಲ ಪರವಾಗಿಲ್ಲ ಚೆನ್ನಾಗಿ ಬರ್ತಾಯಿದ್ರೆ ಚೆನ್ನಾಗಿ ಆಗ್ತಾಯಿದೆ ಅಂತ ಸಾಕಷ್ಟು ಜನ ಹೇಳಿದ್ದೀರಾ. ಖಂಡಿತ ಇದೇ ರೀತಿ ಮಾಡ್ಕೊಳ್ಳಿ. ಅಂದರೆ ಯಾವುದೇ ಈಗ ನಾನು ಏನಕ್ಕೆ ಈ ದೇವಸ್ಥಾನಗಳಲ್ಲೂ ಸಿಕ್ಕಾಪಟ್ಟೆ ಕೇಳ್ತಾ ಇದ್ದೀರಾ, ಏನಕ್ಕೆ ಆ ಥರ ಆಗ್ತಾ ಇದೆ ಅಂತಂದರೆ ದೇವಸ್ಥಾನಗಳಲ್ಲಿ ಕೆಲವೊಂದು ದುರಾಚಾರಗಳು ನಡೆದು ದುರಾಸೆಗಳು ಮಾಡ್ಕೊಂಡಾಗ ಮಾತ್ರನೇ ಆ ರೀತಿ ಆಗೋದು. ಅದಕ್ಕಾಗಿ ಆ ರೀತಿ ಮಾಡ್ಕೊಳಕ್ಕೆ ಹೋಗ್ಬಿಡಿ. ಆ ರೀತಿ ಮಾಡಿದಾಗನೇ ಆ ಸ್ಥಳದಲ್ಲಿ ದೇವ್ರುಗಳು ಇರೋದಿಲ್ಲ. ವೀಕ್ಷಕರೇ, ಇಷ್ಟೇ ಇಲ್ಲಿ ವಿಷಯ. ನೀವು ಅಂದ್ಕೊಳ್ತೀರಾ ಯಾರೋ ಏನೋ ಅಂತ. ಮತ್ತು ಕೆಲವೊಬ್ಬರು ನನಗೆ ಹೇಳಿದ್ದಾರೆ, ಬಾವಿನೋ ಏನೋ ತೋರಿಸಿದ್ ಬೋರ್ವೆಲ್ ತೆಗ್ಸಿದ್ವಿ, ಜಲ ಕಟ್ಟಿದೆ ಅಂತ ಹೇಳಿದ್ದಾರೆ ಅಂತ. ಜಲ ಕಟ್ಟಲಿಕ್ಕೆ ಆಗಲ್ಲ ವೀಕ್ಷಕರೇ, ಇದೆಲ್ಲ ಯಾವ ಥರ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ. ನೀವು ಮೊದಲು ಅದು ಸರಿಯಾದ ವಿವರಣೆನೂ ಇಲ್ಲ. ನೀವು ಬೋರ್ ತೆಗೆಸ್ದಾಗ ನೀರಿತ್ತ ಅಥವಾ ನೀರಿಲ್ಲ, ನೀರು ಬಂದ ಮೇಲೆ ನಿಂತೋಗಿದೆಯಾ ಅದು ಗೊತ್ತಿಲ್ಲ ನನಗೆ. ಸರಿಯಾದ ವಿವರಣೆ ಕೊಟ್ಟರೆ ನಾನು ಏನಾದರೂ ನೋಡ್ಬೋದು ಅಂತ ಹೇಳ್ತೀನಿ. ಇದನ್ನು ಸಿದ್ಧಿ ಮಾಡಿಕೊಂಡು ಸರಿಯಾಗಿ ನೀವು ನಿಮ್ಮ ಒಂದು ಆಗಿರೋವಂಥ ತೊಂದರೆನ ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದುವರೆಗೂ ನನ್ನ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮಾಮೂಲಿಯಾಗೆ ಮತ್ತೆ ಮತ್ತೆ ಹೇಳ್ತಾನೇ ಇರ್ತೀವಿ. ಆದಷ್ಟು ಶೇರ್ ಮಾಡಿ, ಯಾರಿಗಾರು ಗೊತ್ತಿಲ್ಲೋರ್ಗೆ ಶೇರ್ ಮಾಡ್ತಾಯಿರ್ರಿ, ಅವರು ಮಾಡ್ಕೊಳ್ತಾ ಇರ್ತಾರೆ. ಮತ್ತು ಹೊಸ್ದಾಗಿ ಯಾರು ನನ್ನ ವಿಡಿಯೋ ನೋಡ್ತೀರೋ ಅವರು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.